ಏನಿಲ್ಲ, SP ಗಿಸ್ಪಿ ಎಲ್ಲ ಏನಾಗಿಲ್ಲ, ಏನಾಗಿಲ್ಲ ರೀ ಎಸ್ಪಿಗೆ.
ಏನಾಯ್ತು ಸರ್?
ಏನಾಗಿಲ್ಲ.
ಏನಾಗಿದೆ ಸರ್?
ವರ್ಗಾವಣೆ ದಂಧೆ ಆಗಿದೆ ಅಂತ ನೀವು
ನೋಡಿ, ನಾನು ಅಷ್ಟೇ ಅಲ್ಲ ಹೇಳೋದು, ನಮ್ಮ ಮುಖ್ಯಮಂತ್ರಿಗಳು ಏನು ಹೇಳಿದ್ದಾರೆ ನಿನ್ನೆ? ನಾನು 1985 ಇಂದ MLA ಆಗಿರೋರು. ಈಗ ಕರ್ನಾಟಕದಲ್ಲಿ ವರ್ಗಾವಣೆ ಯಾವ ಸರ್ಕಾರನೇ ಬರಲಿ, ಶಾಸಕರಿಂದ ಒತ್ತಡ, ಕಾರ್ಯಕರ್ತರಿಂದ ಒತ್ತಡ ಮತ್ತು ನೌಕರಸ್ಥರಿಂದ ಒತ್ತಡ, ಇದೊಂದು ಅಶಿಸ್ತಾಗಿದೆ ವರ್ಗಾವಣೆ ಅನ್ನೋದು. ಇದಾಗಬಾರ್ದು ಅಂತ ನನ್ನ ಅಭಿಪ್ರಾಯ. ನಾನೆಂದೂ ವರ್ಗಾವಣೆ ಅಲ್ಲಿ ಮಾಡಿ ಇದು ಮಾಡಿ ಅಂತ ಕೈ ಹಾಕಲ್ಲ.
IPS, IAS ವರ್ಗಾವಣೆಗೂ ಸರ್ಕಾರ
ಸ್ವಲ್ಪ ಸರಿ ಇಲ್ಲ, ಇದು ಸರಿ ಇಲ್ಲ. ಇದನ್ನ ಮುಖ್ಯಮಂತ್ರಿಗಳು ಬಹಳ ಸ್ಟ್ರಿಕ್ಟ್ ಆಗಿ ಹೇಳಿದ್ದಾರೆ. ಈ ವರ್ಷದಿಂದ ಪಾಲನೆ ಮಾಡ್ತಾ ಇದ್ದಾರೆ. ಯಾವುದೇ ಒತ್ತಡಕ್ಕೆ ನಾನು ಮಣಿಯೋದಿಲ್ಲ ಅಂತ ಹೇಳಿ. That is also my advice to the Chief Minister.
ಈಗ ಕೊಪ್ಪಳ ಏನಾಯ್ತು sir?
Yes, fact, it is a fact. ತಪ್ಪೇನಿದೆ ಅದರಲ್ಲಿ ಹೇಳಿದ್ರಲ್ಲಿ? ನಾನು ಹೇಳಿದ್ದು it has become a industry in Karnataka. I am not talking this government, that government, but Siddaramaiah is going to control this.
Koppal SP ವರ್ಗಾವಣೆಯಲ್ಲಿ ಏನಾಯ್ತು ಸರ್?
ಯಾರೇ ಇದ್ದಾರ ಬಿಡ್ರಿ, ಅವ್ನು ಯಾರು SP ಬಂದರು ಏನು, what is this big deal? ನಡ್ರಿ, better.
ಇನ್ಚಾರ್ಜ್ Minister ಮತ್ತು ತಮ್ಮ ನಡುವೆ
ಏನೇನಾಗಿಲ್ಲ. ನನ್ನ ಇನ್ನು ಮಿನಿಸ್ಟ್ರು ಬಹಳ ಚೆನ್ನಾಗಿದ್ದೇವೆ. ಅದೇನ್ ಯಾರು SP ಬಂದ್ರೆ ಏನ್ ಮಾಡ್ತಾರೆ ಅವರು? ನಮ್ಮವರೇ SP ನಡಿ.
ವಂಟಗೋಡಿ ಅವ್ರನ್ನ ಉಳಿಸ್ಕೋಬೇಕಂತ ರಾಯರೆಡ್ಡಿ ಅವ್ರು ಬಹಳ ಪ್ರಯತ್ನ ಮಾಡಿದ್ರು ಅಂತ.
ಆಯ್ತು. ಇಲ್ಲ ಇಲ್ಲ, ನಾನು ಯಾರನ್ನೂ ಕೊಡಲ್ಲ. ಅಲ್ಲಿ ಶಾಸಕರು ಹೇಳಿದ್ರು, ಆಯ್ತಪ್ಪ ಅಂತ ಹೇಳಿದ್ದೆ. ನಾನು ಯಾರನ್ನೂ ಇಂಟ್ರೆಸ್ಟ್ ಇಲ್ಲ ನನಗೆ. ಯಾವ ಅಧಿಕಾರಿ ಬಂದ್ರು ಕೆಲಸ ಮಾಡ್ತಾರೆ ನನಗೆ. ಯಾವಾಗ್ಲೂ ದಂಧೆನೇ ಅದು.